ನಮಸ್ಕಾರ ಸ್ನೇಹಿತರೆ, ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಾನು ಡಾಕ್ಟರ್ ರಾಜಕುಮಾರ್ ಹಾಗೂ ಲಕ್ಷ್ಮೀ ಅವರು ನಟಿಸಿರುವ ನಾನಿನ್ನ ಮರೆಯಲಾರೆ ಅನ್ನೋ ಸಿನಿಮಾದಿಂದ ನಿನ್ನ ಮರೆಯಲಾರೆ ಅನ್ನೋ ಹಾಡನ್ನು ಹಾಡುತ್ತೇನೆ. ದಯವಿಟ್ಟು ಸ್ಕಿಪ್ ಮಾಡದೆ ಕೇಳಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ನಿನ್ನ ಮರೆಯಲಾರೆ ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನಾಣೆಗೂ. ನಿನ್ನ ಮರೆಯಲಾರೆ ನಾನಿನ್ನ ಮರೆಯಲಾರೆ, ಜೊತೆಗೆ ನೀನು ಸೇರಿ ಬರುತ್ತಿದೆ ಜಗವ ಮೆಟ್ಟಿ ನಾನಿಲ್ಲುವೆ. ಒಲಿದ ನೀನು ನಕ್ಕು ನಲಿದರೆ ಏನೇ ಬರಲಿ ನಾ ಗೆಲ್ಲುವೆ. ಆಹಾ ಲಾಲಾ ಲಲಾ ಲಲಾ. ಚೆಲುವೆ ನೀನು ಉಸಿರು ಉಸಿರಲಿ ಬೆರೆತು ಬದುಕು ಹೂವಾಗಿದೆ. ಎಂದು ಹೀಗೆ ಇರುವ ಬಯಕೆಯು ಮೂಡಿ ಮನಸ್ಸು ತೇಲಾಡಿದೆ. ನಮ್ಮ ಬಾಳು ಹಾಲು ಜೇನು, ನಿನ್ನ ಮರೆಯಲಾರೆ ನಾನಿನ್ನ ಮರೆಯಲಾರೆ. ನೂರು ಮಾತು ಏಕೆ ಒಲವಿಗೆ, ನೋಟ ಒಂದೇ ಸಾಕಾಗಿದೆ. ಕಣ್ಣ ತುಂಬ ನೀನೆ ತುಂಬಿಹೆ ದಾರಿ ಕಾಣದಂತಾಗಿದೆ. ಆಹಾ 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 ರ ರ ರ. ಸಿಡಿಲೇ ಬರಲಿ ಊರೇ ಗುಡುಗಲಿ ದೂರ ಹೋಗಿ ನಾನೆಂದಿಗೂ. ಸಾವೇ ಬಂದು ನನ್ನ ಸೆಳೆದರು ನಿನ್ನ ಬಿಡೆನು ಎಂದೆಂದಿಗೂ. ನೋವು ನಲಿವು ಎಲ್ಲ ಒಲವು, ನಿನ್ನ ಮರೆಯಲಾರೆ ನಾನಿನ್ನ ಮರೆಯಲಾರೆ, ಎಂದೆಂದು ನಿನ್ನ ಬಿಡಲಾರೆ ಚಿನ್ನ, ನೀನೇ ಪ್ರಾಣ ನನ್ನಾಣಿಗೂ. ಧನ್ಯವಾದಗಳು.